ಮೇಲ್ಮನೆಯ ಆರು ಸ್ಥಾನಗಳಿಗೆ ವೋಟಿಂಗ್ ಬಿರುಸು. ಕಲಬುರಗಿ, ರಾಯಚೂರಿನಲ್ಲಿ ಮತದಾನ. ಚಾಮರಾಜನಗರ, ಮಂಡ್ಯದಲ್ಲೂ ಹಕ್ಕು ಚಲಾಯಿಸಿದ ಪದವೀಧರರು. ಪರಿಷತ್ ಚುನಾವಣೆಗೆ ಜೆಡಿಎಸ್ನಲ್ಲಿ ಅಭ್ಯರ್ಥಿ ಆಯ್ಕೆ ಸರ್ಕಸ್. ಜವರಾಯಿಗೌಡ, ಫಾರೂಕ್, ಕುಪೇಂದ್ರ ಮಧ್ಯೆ ಟಿಕೆಟ್ ರೇಸ್. ಎಚ್ಡಿಕೆ ನೇತೃತ್ವದಲ್ಲಿ ಟಿಕೆಟ್ ಟಾಕ್. ಸಂತ್ರಸ್ತೆ ಕಿಡ್ನಾಪ್ ಕೇಸಲ್ಲಿ ಭವಾನಿಗೆ ಬಂಧನದ ಭೀತಿ. ಹೈಕೋರ್ಟ್ನಲ್ಲಿ ನಿರೀಕ್ಷಣಾ ಜಾಮೀನು ಅರ್ಜಿ ವಿಚಾರಣೆ. ಜಾಮೀನು ಸಿಗದಿದ್ರೆ ಎಸ್ಐಟಿ ಮುಂದೆ ಶರಣಾಗಲು ತಂತ್ರ. ಮುಂಗಾರು ಮಳೆ ಆರ್ಭಟಕ್ಕೆ ಬೆಂಗಳೂರು ತತ್ತರ. ಇನ್ನೂರ ಆರಕ್ಕೂ ಮರಗಳು ಧರಶಾಹಿ. ಸಂಚಾರ ಅಸ್ತವ್ಯಸ್ತ. ಹಲವೆಡೆ ಕಾರು, ಪಾನಿಪುರಿ ಅಂಗಡಿಗಳು ಜಖಂ. ಅರುಣಾಚಲ ಪ್ರದೇಶದಲ್ಲಿ ಬಿಜೆಪಿಗೆ ಸ್ಪಷ್ಟ ಬಹುಮತ. ಮೂರನೇ ಬಾರಿ ಅಧಿಕಾರ ಹಿಡಿಯುವಲ್ಲಿ ಬಿಜೆಪಿ ಯಶಸ್ವಿ. ಸಿಕ್ಕಿಂನ ಮೂವತ್ತೆರಡು ಸ್ಥಾನಗಳ ಪೈಕಿ ಎಸ್ಕೆಎಂ ಪಕ್ಷಕ್ಕೆ ಮೂವತ್ತೊಂದರಲ್ಲಿ ಜಯ.